ಇವತ್ತು ನಾವು ಒಂದು ವಾರದಿಂದ ಮಳೆ ಬೀಳ್ತಾ ಇರೋದನ್ನು ನೋಡ್ತಾ ಇದ್ವಿ. ಇವತ್ತು ಕೂಡ ಎಲ್ಲಿ ಬರುತ್ತೆ ಅಂತ ಭಯ ಇತ್ತು. ಆದರೆ ಬೆಂಗಳೂರಲ್ಲಿರೋ ಕೆರೆಗಳು ತುಂಬಿ ತುಳುಕ್ಬೇಕಾಗಿತ್ತು. ಆದರೆ ಏನಾಗಿದೆ, ಇವತ್ತು ಬೆಂಗಳೂರೇ ಕೆರೆ ಥರ ಆಗಿದೆ. ಯಾಕೆ ಅಂದರೆ ಕೆರೆಗಳನ್ನು ನುಂಗಿ ನೀರು ಕುಡಿದು ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳನ್ನು ನಾವು ಮಾಡಿದ್ದೇವೆ. ಸೊ ಇದು ಈ ಹವಾಮಾನ ವೈಪರೀತ್ಯವನ್ನು ಇಡೀ ಜಗತ್ತೇ ನಾವಿವತ್ತು ಅದರ ದುಷ್ಪರಿಣಾಮವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಮೊಟ್ಟ ಮೊದಲು ಈ ವೇದಿಕೆಯಿಂದ ಹಿರಿಯ ಸಾಹಿತಿ ಭಾನು ಮುಷ್ತಾಕ್ ಅವರು ನಮ್ಮ ಕನ್ನಡಕ್ಕೆ ಬೂಕರನ್ನು ತಂದುಕೊಟ್ಟವರು. ಸೊ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಕನ್ನಡಕ್ಕೆ ಈ ರೀತಿಯ ಬರಹ ಹೊಸದು ಅನಿಸುತ್ತೆ, Bareyada Kathegalu ಇದೆಲ್ಲ. ಯಾಕೆಂದರೆ ಲೇಖನಗಳು ಬಂದಿವೆ ಅಥವಾ ಕತೆಗಳು ಬಂದಿದೆ, ಪ್ರಬಂಧಗಳಿದೆ, ಹಲವಾರು ಪ್ರಕಾರಗಳು ಸಾಹಿತ್ಯದಲ್ಲಿ ಇದೆ. ಸೊ ಇಲ್ಲಿವರೆಗೂ ನಾನು ಗಮನಿಸಿದಾಗೆ ಈ ತರಹದ ಪುಸ್ತಕ ಬಂದಿಲ್ಲದೆ ಇರೋದು ಕೂಡ ಒಂದು ರೀತಿಯಲ್ಲಿ ಇದು ಉಪ ಉತ್ಪನ್ನದ ಕತೆಗಳು ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆಂದರೆ ಯಾವುದೋ ಒಂದು ಸುದ್ದಿ ಸಂಗ್ರಹಕ್ಕೆ ಅವ್ರು ಹೋದಾಗ, ಸಂದರ್ಶನಕ್ಕೆ ಹೋದಾಗ ಅಲ್ಲಿ ನಡೆದ ಘಟನೆಗಳನ್ನು ಇಟ್ಕೊಂಡು ಅದನ್ನು ಹೇಗಿದೆನೋ ಹಾಗೆ ನಿರೂಪಿಸಿದ್ದಾರೆ. ಅದರಲ್ಲೇನೋ ಅವರು ತಮ್ಮ ಕಲ್ಪನೆಯನ್ನೋ ಅಥವಾ ಬೇರೆ ಏನೋ ಸೇರಿಸಿಲ್ಲ ರವೀಂದ್ರ ಭಟ್ರು. ಸೊ ಹಾಗಾಗಿ ಅದಕ್ಕೆ ಕೊಟ್ಟ ಕ ಹೆಸರು ಕೂಡ ಅನ್ವರ್ಥವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತು ಕತೆಗಳು ಚಿಕ್ಕದಾದರೂ ಕೂಡ ನವಿರಾದ ಹಾಸ್ಯದಿಂದ ಕೂಡಿ ಮನಸೆಳಿತವೆ ಮತ್ತು ಓದಿಸ್ಕೊಂಡು ಹೋಗ್ತವೆ. ಓದ್ತಾ ಇದ್ದರೆ ಒಂದಕ್ಕೆ ಇನ್ನೂ ಓದಬೇಕು, ಒಂದು ಒಂದೇ ಸಲ ನಾವೆಲ್ಲವನ್ನ ಓದ್ತಾ ಓದ್ಬಿಡಬಹುದು. ಆ ರೀತಿಯಲ್ಲಿ ಈ ಲೇಖನಗಳು, ಕತೆಗಳು ನಮ್ಮೆದುರು ಹೇಳ್ತವೆ. ಮತ್ತು ನನಗೆ ಅನಿಸಿದ್ದು ಜನ್ ಮಾದರಿಯ ಕತೆಗಳಿವು ಅಂತ ಹೇಳಿ ಅನ್ನಿಸ್ತು. ಯಾಕೆಂದರೆ ಕಿರಿದರಲ್ಲಿ ಹಿರಿದರ್ಥವನ್ನು ಕೊಡುವಂತಹ ಜನ್ ಮಾದರಿ ಕತೆಗಳು ನಾವು ಇವತ್ತು ಅವನ್ನ ಓದ್ತಾ ಇರ್ತೀವಿ, ಅದನ್ನ ಹಾಗೆ ಮನದಟ್ಟು ಮಾಡ್ಕೊಳ್ತೀವಿ. ಒಂದು ನೀತಿ ಕೂಡ ಇರುತ್ತೆ ಆ ಕತೆಗಳಲ್ಲಿ. ಸೊ ಸರಳವಾಗಿರ್ತವೆ ಕೂಡ, ಮತ್ತು ಕಾವ್ಯಾತ್ಮಕ ಆಗಿ ಕೂಡ ಇರುತ್ತೆ. ಆಮೇಲೆ ವಸ್ತುವಿನ ಸಂಗತಿ ಕೂಡ ತುಂಬ ಸರಳವಾಗಿದ್ದು ಒಂಥರ ಅದು ಓದಿದ ನಂತರ ನಮಗೆ ಮೂಡುವಂತಹ ಒಂದು ಲೋಕಜ್ಞಾನ ಇದೆಲ್ಲ, ಅದು ಒಂದು ಭಾವಗೀತೆಯ ಮಾದರಿಯಲ್ಲಿ ಇರುತ್ತೆ ಅಂತ ಹೇಳಿ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಅವು ಮರೆತು ಹೋಗಲ್ಲ ನಮಗೆ ಜನ್ ಕತೆಗಳು. ಇವತ್ತು ಎಷ್ಟೊಂದು ಕತೆಗಳು ನೆನಪಿದೆ. ಸೊ ಹಾಗೆ ಇವು ಕೂಡ ಇಲ್ಲಿನ ಸಂಗತಿಗಳು ಕೂಡ ಹಾಗೇನೆ. ಮತ್ತು ಇದರಲ್ಲಿ ಉದಾಹರಣೆ ಒಂದೆರಡು ಹೇಳ್ತೇನೆ, ಯಾಕೆಂದರೆ ಆಗಲೇ ಕಲ್ಗುಡಿಯವರು ಹಲವು ಉದಾಹರಣೆಗಳನ್ನು ನೀಡಿದರು. ಒಬ್ಬ ಸ್ವಾಮೀಜಿ ಸಂದರ್ಶನಕ್ಕೆ ಹೋಗಿರ್ತಾರೆ. ಆ ಸ್ವಾಮೀಜಿ ಹೆಸರು ಹೇಳಲ್ಲ, ನಿಮ್ಗೆ ಗೊತ್ತಾಗುತ್ತೆ, ಇಲ್ಲ ಪುಸ್ತಕ ತಗೊಂಡು ನೀವು ಓದಬೇಕು. ಸೊ ಅವ್ರಿಗೆ ಇವರು ಸಂದರ್ಶನ ಮಾಡೋಕ್ಕೆ ಹೋದಾಗ ಅವರು ಅವ್ರು ಹೇಳ್ತಾರೆ, ಇಲ್ಲ ಹಾಗೆಲ್ಲ ಸಂದರ್ಶನ ಕೊಡೋಕೆ ನಂಗೆ ಬರಲ್ಲ ಅಂತಾರೆ ಅವ್ರು. ಅದಕ್ಕೆ ಇಲ್ಲ ಸ್ವಾಮೀಜಿ, ನೀವು ಭಾಷಣ ಮಾಡುವ ಕತೆಗಳು ಹೇಳ್ತಿರ್ತೀರಲ್ಲ ಅಂಥದ್ದನ್ನೇ ಹೇಳಿ ಅಂತಾರೆ ರವೀಂದ್ರ ಭಟ್ರು. ಅದಕ್ಕೆ ಅವ್ರು ಹೇಳ್ತಾರೆ, ನಂಗೆ ಜನರನ್ನು ನೋಡಿದಾಗ ಆಯಾಚಿತವಾಗಿ ಕತೆಗಳು ಮೂಡ್ತವೆ, ಹಾ ಮಿಕ್ಕಂತೆ ನನ್ಗೆ ಯಾವಾಗ ಬೇಕೋ ಅವಾಗ ಹಾಗೆಲ್ಲ ಬರಲ್ಲ ಕತೆಗಳು ಅಂತ ಹೇಳ್ತಾರೆ. ಆಮೇಲೆ ಅವರೇ ಒಂದು ಪ್ರಶ್ನೆ ಹಾಕ್ತಾರೆ ಇವ್ರಿಗೆ, ನೀವೇನು ಮಾಡ್ತಿದ್ದೀರಿ ಅಂತ ಕೇಳ್ತಾರೆ. ನಾನು ಪತ್ರಿಕೆಗೆ ಸುದ್ದಿ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ಇವರು ಒಂದು ಪ್ರಸಂಗ ಹೇಳ್ತಾರೆ, ಕಾಡಿನಲ್ಲಿ ಹೂವು ಅರಳಿ, ಅವರೇ ಹೇಳ್ತಾರೆ ಅವಾಗ ರವೀಂದ್ರ ಭಟ್ರಿಗೆ, ಕಾಡಿನಲ್ಲಿ ಹೂವು ಅರಳಿರುತ್ತೆ, ಆ ಹೂವು ಸುಗಂಧದಿಂದ ಕೂಡಿರುತ್ತೆ, ಆ ಗಾಳಿ ಅದನ್ನು ಹೊತ್ತು ದೂರ ದೂರಕ್ಕೆ ತಲುಪಿಸುತ್ತೆ, ನೀವು ಅದೇ ಕೆಲಸ ಮಾಡ್ತೀರಲ್ಲ ಅಂತ ಅಂತಾರೆ. ಆಗ ಇವರು ಹೇಳ್ತಾರೆ, ಇದು ಹೌದು, ಅಂಥದ್ದೇ ಮಾಡ್ತಾ ಇರೋದು, ಗಾಳಿ ಸುದ್ದಿ ಗಾಳಿ ಸುದ್ದಿ ಮಾಡ್ತೀವಿ ಅಂತ ಹೇಳ್ತಾರೆ. ಗಾಳಿ ಸುದ್ದಿನ ಕೊಡೋದು ಅಂತಾರೆ. ಆ ಗಾಳಿ ಸುದ್ದಿ ಅನ್ನೋದೇ ಒಂದು ಕಾವ್ಯದ ರೀತಿಯಲ್ಲಿ ಹಲವಾರು ಅರ್ಥಗಳನ್ನು ನಮ್ಗೆ ಕೊಡ್ತಾ ಹೋಗುತ್ತೆ. ಯಾಕೆಂದ್ರೆ ಪತ್ರಿಕಾ ಮಾಧ್ಯಮದಲ್ಲಿ ನಮ್ಗೆ ಗೊತ್ತು, ಗಾಳಿ ಸುದ್ದಿ ಅಂದರೆ ಹುಸಿ ಸುದ್ದಿ, ಅದು ಸತ್ಯ ಅಲ್ಲ ಅಂಥೇಳಿ. ಸೊ ಇಂಥದ್ದನ್ನು ಪ್ರಸಾರ ಮಾಡಬಾರ್ದು ಅನ್ನೋ ನೀತಿ ಕೂಡ ಪತ್ರಿಕಾ ರಂಗದಲ್ಲಿರುವಂಥದ್ದು. ಆದರೆ ಬಹುತೇಕ ಮಾಧ್ಯಮಗಳು ಇವತ್ತು ದೃಶ್ಯ ಮಾಧ್ಯಮಗಳು ಕೆಲವನ್ನು ಹೊರತುಪಡಿಸಿ ಗಾಳಿ ಸುದ್ದಿಯನ್ನು ಹೆಚ್ಚು ಪ್ರಚಾರ ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಟಿ ಆರ್ ಪಿ ಹೆಚ್ಚು ಬರುತ್ತೆ ಅಥವಾ ಓದುಗ ವಲಯ ಹೆಚ್ಚಾಗುತ್ತೆ ಅನ್ನೋ ಕಾರಣದಿಂದ ಮಾಡುವಂಥದ್ದು ಕೂಡ ಇದೆ. ಆದರೆ ಈ ರವೀಂದ್ರ ಭಟ್ರ ವಿವೇಚನೆ ಇಷ್ಟಕ್ಕೆ ನಿಲ್ಲೋದಿಲ್ಲ. ಅವರೊಬ್ಬ ವಿಮರ್ಶಕರ ರೀತಿಯಲ್ಲಿ ವಿಶ್ಲೇಷಿಸ್ತಾರೆ ಇದನ್ನ. ಗಾಳಿ ದುರ್ಗಂಧದಿಂದ ಕೂಡಿದಾಗ ಯಾವ ಹೂವಿನ ಸುಗಂಧವನ್ನು ಕೂಡ ಅದು ಹೊತ್ತು ಸಾಗಿಸೋದಿಲ್ಲ, ಅದು ಮುಟ್ಟಿಸೋದು ದುರ್ಗಂಧವನ್ನೇ ಹೊರತು ಸುಗಂಧವನ್ನಲ್ಲ. ಹಿಂಗೆ ಹೇಳ್ತಾ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿವಾಹಕರ ಮನೋದೃಷ್ಟಿಯನ್ನು ಅವರು ಆತ್ಮವಿಮರ್ಶಕ್ಕೆ ಒಡ್ಡಿದಂತೆ ಮಾತಾಡ್ತಾರೆ. ಇಷ್ಟು ಚಿಕ್ಕ ಕಥೆಯೊಳಗೆ ಪತ್ರಿಕಾ ಮಾಧ್ಯಮದ ಜವಾಬ್ದಾರಿಯನ್ನು ಮತ್ತು ಲೋಕಜ್ಞಾನದ ಸಂದೇಶವನ್ನು ಕೂಡ ಸೊಗಸಾಗಿ ಅವರು ಕಟ್ಕೊಟ್ಟಿರೋದನ್ನು ನಾವು ನೋಡ್ತೀವಿ. ಆಮೇಲೆ ಇವೆಲ್ಲವೂ ಕೂಡ ಅನುಭವಾತ್ಮಕ ಕಥನಗಳಾಗಿದೆ, ಒಂದು ಕಾಲ್ಪನಿಕ ಕಥೆ ಇದರಲ್ಲಿಲ್ಲ. ಆಮೇಲೆ ಪತ್ರಿಕಾ ರಂಗದಲ್ಲಿ ನೀವೆಲ್ಲ ಪತ್ರಕರ್ತರೇ ಇದ್ದೀರಾ, ಸುದ್ದಿ ಮಾಡೋದಂದರೆ ಒಂಥರ ಅಲಂಕಾರಗಳಿಲ್ಲದೆ ಸ್ಪಷ್ಟವಾಗಿ, ನೇರವಾಗಿ, ಸರಳವಾಗಿ ಕಟ್ಕೊಡ್ಬೇಕಾಗಿದ್ದು. ಹೀಗಾಗಿ ಪತ್ರಿಕಾ ಬರಹ ಒಂದು ರೀತಿಯಲ್ಲಿ ನೀರಸವಾಗಿರುತ್ತೆ ಅನ್ನೋದು ಕೂಡ ಒಂದು ವಾಡಿಕೆ ಇದೆ. ಆದರೆ ಇದಕ್ಕೆ ಹೊರತಾದ ರೀತಿಯಲ್ಲಿ ಅನೇಕ ಪತ್ರಕರ್ತರಿದ್ದಾರೆ. ಅದರಲ್ಲಿ ಭಾರತಿ ಹೆಗ್ಡೆ ಮತ್ತು ರವೀಂದ್ರ ಭಟ್ರು ಮತ್ತು ಇಲ್ಲಿ ಮುಂದೆ ಕುಳಿತಂತಹ ಹಲವಾರು ಪತ್ರಕರ್ತರು ಮತ್ತು ಜಿ ಎನ್ ಮೋಹನ್ ಅವರು ಎಲ್ಲರೂ ಇಲ್ಲಿದ್ದೀರಾ. ಯಾಕೆಂದರೆ ಸೃಜನಶೀಲ ಬರಹಗಾರರು ಪತ್ರಿಕೋದ್ಯಮಕ್ಕೆ ಬಂದರೆ ಮತ್ತು ಅವರು ವರದಿಗಾರರಾಗಿ ಕೆಲಸ ಮಾಡಿದ್ರೆ ಅವರ ಸೃಜನ ಪ್ರತಿಭೆ ಮತ್ತಷ್ಟು ಹೊಳಪನ್ನು ಕಂಡುಕೊಳ್ಳುತ್ತೆ ಮತ್ತು ಬರಹಗಳಿಗೆ ಕೂಡ ಆ ಹೊಳಪು ಬರ್ತಾ ಹೋಗುತ್ತೆ ಅನ್ನೋದು ಕೂಡ ಇದೆ. ಅನೇಕ ನಮಗೆ ಬಹುದೊಡ್ಡ ಉದಾಹರಣೆ ಅಂದರೆ ಕಾರಂತರು, ಲಂಕೇಶ್ರನ್ನು ನಾವು ನೆನಪಿಸ್ಕೊಳ್ಳಬೇಕು. ಸೊ ಪ್ರತಿ ಲೇಖನ ಕೂಡ ಇಲ್ಲಿ ಏಕತಾನತೆ ನಮ್ಗೆ ಅನಿಸೋದಿಲ್ಲ, ಒಂದೊಂದು ಬೇರೆ ಬೇರೆ ರೀತಿಯ ಇದು ಕತೆಗಳಿರೋದನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಸೊ ಇದರಲ್ಲಿ ಒಂದು ಕತೆ ಆಗಲೇ ಹೇಳಿದ್ರು ಒಂದೆರಡು ವಿಚಾರ ಕಲ್ಗುಡಿಯವರು. ಸೊ ಒಂದು ಕಡೆ ಒಂದು ಹಳ್ಳಿಗೆ ಹೋಗಿರ್ತಾರೆ, ಅಲ್ಲಿ ನಂಜನಗೂಡು ತಾಲೂಕಿನಲ್ಲಿ ಅದು ನಿತ್ಯ ನರಕದ ಗ್ರಾಮ ಆಗಿರುತ್ತೆ. ಯಾಕೆಂದರೆ ಹಗಲು ಹೊತ್ತಿನಲ್ಲಿ ಆ ಗ್ರಾಮಗಳು ಸ್ವರ್ಗಕ್ಕೆ ಕಿಚ್ಚು ಹಚ್ಚದಂತಿದ್ರು, ರಾತ್ರಿ ಆದ ಕೂಡಲೇ ಒಂದು ರೀತಿಯ ಕಮಟು ವಾಸನೆ, ಇಡೀ ಊರಿನಲ್ಲಿ ಕಮಟು ವಾಸನೆ ಆವರಿಸ್ಕೊಂಡು ಒಂಥರ ಅದು ಭೀಕರವಾಗಿರುತ್ತೆ, ಜನ ಕಾಯಿಲೆಗೆ ತುತ್ತಾಗ್ತಿರ್ತಾರೆ, ಅಂತರ್ಜಲ ಸಂಪೂರ್ಣವಾಗಿ ಕಲುಷಿತಗೊಂಡಿರುತ್ತೆ. ತೆರೆದ ಬಾವಿ, ಕೊಳವೆ ಬಾವಿ ಕೊಳವೆ ಬಾವಿ ಎಲ್ಲೇ ನೋಡಿದ್ರೂ ಒಂಥರ ಕಪ್ಪು ನೀರು ಬರ್ತಾ ಇರುತ್ತೆ. ಜಾಂಡೀಸು, ಜ್ವರ, ವಾಂತಿ ಭೇದಿ ಇವೆಲ್ಲ ಕೂಡ ತುಂಬ ಸಾಮಾನ್ಯ ಆಗಿರುತ್ತೆ.
ಆ ಗ್ರಾಮಸ್ಥರಿಗೆ ಅಲ್ಲಿ ಕೃಷಿ ಭೂಮಿಯಲ್ಲೂ ಅವ್ರು ಏನು ಬೆಳೆಯೋಕ್ಕಾಗಲ್ಲ, ಅವ್ರು ಬ್ಯಾಂಕ್ಗೆ ಹೋದರೆ ಸಾಲ ಕೊಡಲ್ಲ ಅಂತಿರ್ತಾರೆ ಬ್ಯಾಂಕರ್ಸು. ಅದು ಅಂತಹ ಗ್ರಾಮದ ಬಗ್ಗೆ ಇವರು ವರದಿ ಮಾಡೋಕ್ಕೆ ಹೋಗ್ತಾರೆ. ಅಲ್ಲಿ ಎಲ್ಲರನ್ನ ಮಾತಾಡಿಸಿ ಆಮೇಲೆ ತಹಸೀಲ್ದಾರ್ ಭೇಟಿ ಮಾಡ್ತಾರೆ ಇವರು. ಅವಾಗ ತಹಸೀಲ್ದಾರರು ಹೇಳ್ತಾರೆ, ಅಯ್ಯೋ ಯಾರಿಗೂ ಹೇಳಬೇಡಿ ಸ್ವಾಮಿ, ನಾನು ಈ ಗ್ರಾಮದ ಪರಿಸ್ಥಿತಿ ನೋಡೋದಕ್ಕೆ ಹೋಗಿದ್ದೆ, ಒಂದು ಗಂಟೆ ಸುತ್ತಾಡಿದ ನಂತರ ನನಗೆ ತಲೆನೋವು ವಿಪರೀತ ಆಗಿ ವಾಂತಿ ಶುರು ಆಗಿಬಿಡ್ತು, ಹತ್ತಾರು ಬಾರಿ ವಾಂತಿ ಮಾಡ್ಕೊಂಡು ಸುಸ್ತಾಗಿ ಕೊನೆಗೆ ಹಳ್ಳಿಯವರೇ ಆಸ್ಪತ್ರೆಗೆ ಸೇರಿಸಿದ್ರು ಅಂತ. ಸೊ ಆ ತಹಸೀಲ್ದಾರ್ ಯಾರಂತ ಹೇಳಲ್ಲ, ಊರು ಯಾರಂತ ಹೇಳಲ್ಲ, ನೀವು ಆ ಪುಸ್ತಕ ಓದಬೇಕು. ಸೊ ಇದು ಅಂದರೆ ಆ ಹಳ್ಳಿಗಳ ಸ್ಥಿತಿ ಹೇಗಿದೆ ಅನ್ನೋದನ್ನು ಇದು ಹೇಳುತ್ತೆ. ಇನ್ನೊಂದು ತುಂಬ ಚೆನ್ನಾಗಿದೆ, ಇವರೊಂದು ಗಂಭೀರವಾದ ಮೀಟಿಂಗ್ನಲ್ಲಿರ್ತಾರೆ. ಆಗ ಆಡಳಿತ ಮಂಡಳಿ ಸಭೆ, ಆಗ ಒಂದು ಅಪರಿಚಿತ ನಂಬರ್ನಿಂದ ಪದೇ ಪದೇ ಫೋನ್ ಬರುತ್ತೆ. ಇವರು ಐದಾರು ಸರಿ ಬರುತ್ತೆ. ಆಮೇಲೆ ಇವರು ಫ್ರೀ ಆದಮೇಲೆ ಯಾರೋ ಅರ್ಜೆಂಟ್ ಇರ್ಬೋದು ಪಾಪ ಏನೋ ಮಾಡಿದ್ದಾರೆ ಅಂತ ವಾಪಸ್ ಮಾಡ್ತಾರೆ. ಮಾಡಿದಾಗ ಅವರೇ ಫೋನ್ ಎತ್ತಿದವರು ಅವರೇ ಕೇಳ್ತಾರೆ ಇವ್ರಿಗೆ, ಯಾರು ನೀವು, ಏನು ಬೇಕಾಗಿತ್ತು ಅಂತ ಕೇಳ್ತಾರೆ. ಇವರು ಅಲ್ಲ ಸ್ವಾಮಿ, ನೀವೇ ಐದಾರು ಸಾರಿ ಕರೆ ಮಾಡಿದ್ದೀರಾ, ಈಗ ನನ್ನನ್ನೇ ಕೇಳ್ತಾ ಇದ್ದೀರಾ, ನೀವು ಯಾರು ಹೇಳಿ ಅಂತಾರೆ. ಓ ಅದಾ, ನಂಗೆ ಇಲ್ಲಿ ನಂಬರ್ ಸಿಕ್ತು ನಿಮ್ಮದು, ಅದನ್ನು ನೋಡಿ ಮಾಡಿದೆ ಅಂತ ಹೇಳ್ತಾರೆ. ನೀವು ಯಾರು ಅಂತಾರೆ. ಅದಕ್ಕೆ ಇವ್ರು ನಾನು ಯಾರು ಅಂತ ಆಮೇಲೆ ಹೇಳ್ತೀನಿ, ನೀವು ಯಾರು ಹೇಳಿ ಅಂತಾರೆ. ನಾನು ಚಿಕ್ಕನಾಯಕನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ ಅಂತಾರೆ ಅವರು. ಆಮೇಲೆ ನನ್ನ ನಂಬರ್ ನಿಮ್ಗೆ ಯಾರು ಕೊಟ್ಟರು ಅಂತ ಕೇಳ್ತಾರೆ ಇವರು. ಬೀಡಿ ಕಟ್ಟಲ್ಲಿತ್ತು ಸ್ವಾಮಿ ನಿಮ್ಮ ನಂಬರು ಅಂತ ಹೇಳ್ತಾರೆ. ಆಮೇಲೆ ಅವರು ಬೀಡಿ ಕಟ್ಟಲ್ಲಿ ನಂಬರು ಅಂತ ಇವರು ಯೋಚನೆ ಮಾಡ್ತಾರೆ, ಇಲ್ಲಿಂದ ಬಂದಿರ್ಬೋದು. ಆಮೇಲೆ ಹೌದ್ರಿ ಬೀಡಿ ಸೇದ್ತಿದ್ದೆ ಇಲ್ಲಿ ಇದನ್ನ ಚಿಕ್ಕನಾಯಕನಹಳ್ಳಿಲಿ ನೀವು ಎಲ್ಲಿದ್ದೀರಿ ಅಂತ ಇವ್ರು ಕೇಳ್ತಾರೆ. ಮತ್ತೆ ಇಲ್ಲಿ ಬೆಟ್ಟದ ಮೇಲೆ ದ ದನ ಕಾಯ್ಲಿಕ್ಕೆ ಬಂದಿದ್ದೆ, ದನ ಕಾಯುವಾಗ ಬೀಡಿ ಸೇದೋದು ಅಭ್ಯಾಸ ನನಗೆ, ಬೀಡಿ ಸೇದ್ ಬೀಡಿ ತೆಗೆಯುವಾಗ ಆ ಪೇಪರಲ್ಲಿ ನಿಮ್ಮ ನಂಬರ್ ಇತ್ತು, ಅದಕ್ಕೆ ಮಾಡಿದೆ ಅಂತ ಹೇಳ್ತಾರೆ. ನೀವೇನು ಮಾಡ್ತೀರಿ, ನಿಮಗೆ ಬಂತ ಫೋನು ಅಂತ ಇವ್ರಿಗೆ ಮತ್ತೆ ಕೇಳ್ತಾರೆ. ಇವರಿಗೂ ರೇಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಏನು ಮಾಡ್ತೀರಾ, ನಾನು ದನ ಕಾಯ್ತಾ ಇದ್ದೀನಿ ಅಂತೇಳಿ ಹೇಳ್ತಾರೆ. ಆ ಆ ನಂಬರ್ ಬೀಡಿ ಕಟ್ಟಲ್ಲಿ ಹೆಂಗೆ ಬಂತು ಅಂತ ತಿಳ್ಕೊಳಕ್ಕೆ ನೀವು ಆ ಪುಸ್ತಕ ಓದಲೇಬೇಕು, ಪುಸ್ತಕ ಖರೀದಿ ಮಾಡಲೇಬೇಕು. ಆಮೇಲೆ ಇನ್ನೊಂದು, ಈಗಾಗಲೇ ಅಜ್ಜಿ ಮತ್ತು ಮೊಮ್ಮಗಂದು ಹೇಳಿದ್ರು ಅವ್ರ ಬೈಗಳದ್ದು. ಇನ್ನೊಂದು ನಂಗೆ ಇಷ್ಟ ಆಗಿದ್ದು ಒಂದು ಅಂದರೆ ಇದರಲ್ಲಿ ಅಡಗಿರುವಂಥದ್ದು, ಈ ಬಾಲ್ಯ ವಿವಾಹ ಆಗಿರುವಂತಹ ಹೆಣ್ಣು ಮಕ್ಕಳದೊಂದು ಸಮಾವೇಶ ಇರುತ್ತೆ. ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಚಾಮರಾಜನಗರದ ಹುಡುಗಿಯೊಬ್ಬಳು ಹೇಳ್ತಾ ಮಾತಾಡ್ತಾಳೆ. ಅವಳು ಮದುವೆ ಹನ್ನೆರಡು ವರ್ಷಕ್ಕೆ ಮದುವೆ ಆಗಿರುತ್ತೆ, ಇಪ್ಪತ್ತು ವರ್ಷಕ್ಕೆ ನಾಲ್ಕು ಮಕ್ಕಳು ಎಲ್ಲನೂ ಹೇಳ್ತಾಳೆ. ಆಮೇಲೆ ಅವಳು ಹೇಳಿದ್ದೊಂದು ವಿಚಾರ ಏನು ಅಂದರೆ, ಅಲ್ಲಿ ಅವ್ರ ಊರಿನಲ್ಲಿ ಪತಿ ಪತ್ನಿ ವಿಚ್ಛೇದನ ಯಾವ ಕೋರ್ಟ್ಗೂ ಬರೋದು ಬೇಡ, ಯಾವ ಲಾಯರ್ಗೂ ಫೀಸ್ ಕೊಡೋದು ಬೇಡ, ಅಲ್ಲಿ ಗ್ರಾಮ ಪಂಚಾಯತಿಯವರೇ ವಿಚ್ಛೇದನ ಮಾಡ್ತಿರ್ತಾರೆ. ಏನು ಅಂತ ಹೇಳಿದ್ರೆ, ಆ ಗ್ರಾಮದ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಅರ್ಜಿ ಕೊಡಬೇಕು, ನಾನು ವಿಚ್ಛೇದನ ಮಾಡ್ತೀನಿ ಅಂದರೆ ಅದು ಆರು ಲಕ್ಷ ರೂಪಾಯಿ ದಂಡ ಕೊಡಬೇಕಿರುತ್ತೆ. ಅದರಲ್ಲಿ ಮೂರು ಲಕ್ಷ ರೂಪಾಯಿ ಗ ಇದು ಪಂಚಾಯತಿಗೆ, ಮೂರು ಲಕ್ಷ ಯಾರೀಗ ಅರ್ಜಿ ಕೊಟ್ಟಿರ್ತಾರಲ್ಲ ಅವ್ರ ಹೆಂಡ್ತಿಗೆ ಅಥವಾ ಹೆಂಡ್ತಿ ಕೊಟ್ಟಿದ್ರೆ ಗಂಡನಿಗೆ ಅಂತ ಇರುತ್ತೆ. ಸೊ ಅದನ್ನು ಹೇಳ್ತಾರೆ, ಇವ್ರಿಗೆ ಆಶ್ಚರ್ಯ ಅನಿಸುತ್ತೆ. ಅದಾದಮೇಲೆ ಇನ್ನೂ ಒಂದು ವಿಷಯ ತಿಳಿಯುತ್ತೆ, ಈ ಥರ ವಿಚ್ಛೇದನ ಆದಂಥವ್ರನ್ನ ಬೇರೆಯವರು ಖರೀದಿ ಮಾಡಿ ಮದುವೆ ಆಗ್ಬೋದು ಅಂತ. ಅಂದರೆ ಪತ್ನಿ ಅದರಲ್ಲಿ ಬಹಳಷ್ಟು ಹೆಣ್ಮಕ್ಳನ್ನೇ ಈ ಥರ ಖರೀದಿ ಮಾಡಿರೋ ಉದಾಹರಣೆ ಇದೆ ಅಂತ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಶಾಸಕರು ಕೂಡ ಆ ಥರ ಮಹಿಳೆಯನ್ನು ಖರೀದಿ ಮಾಡಿ ಮದುವೆ ಆಗಿದ್ದು ಕೂಡ ಇದೆ ಅಂತ. ಆ ಶಾಸಕರು ಯಾರು ನಾನು ಹೇಳಲ್ಲ, ಅವರು ಬರ್ದಿಲ್ಲ. ಸೊ ನೀವು ಇದನ್ನು ಕೂಡ ಓದಬೇಕಂದ್ರೆ ನಮ್ಮಲ್ಲಿ ಯಾ ಎಂತೆಂತಹ ವ್ಯವಸ್ಥೆಗಳು ಈ ಥರ ಕೋರ್ಟ್ ಸಿಸ್ಟಮ್ ಇದ್ದಾಗಲೂ ಕೆಲವು ಹಳ್ಳಿಗಳಲ್ಲಿ ಹೇಗಿದೆ ಅನ್ನೋದನ್ನು ಇದು ಹೇಳುತ್ತೆ. ಮತ್ತು ಒಡನಾಡಿ ಸಂಸ್ಥೆ ಬಗ್ಗೆ ಕೂಡ ಬರೆದಿದ್ದಾರೆ. ಅಲ್ಲಿ ಈ ಲೈಂಗಿಕ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು ಮಕ್ಕಳ ಪರವಾಗಿ ಕೆಲಸ ಮಾಡ್ತಾ ಇರುವ ಸಂಸ್ಥೆ. ಅಲ್ಲಿ ಇವರು ಮಾತನಾಡಿಸುವಾಗ ಒಂದು ಸೈಕಲ್ ಯಾತ್ರೆಯನ್ನು ಮಾಡಿರ್ತಾರೆ ಅವರು. ಇಪ್ಪತ್ತ್ಮೂರು ದಿನ ಮಕ್ಕಳನ್ನ ಕರ್ಕೊಂಡು ಒಂದು ಸೈಕಲ್ ಯಾತ್ರೆ. ಸೊ ಅಲ್ಲಿ ಅವರು ಕೇಳ್ತಾರೆ ಒಂದು ಹುಡುಗಿಗೆ, ಏನಮ್ಮ ಏನು ಅನುಭವ ನಿಂದು, ಕಾಡಿಗೆ ಹೋಗಿದ್ದಲ್ಲ, ಇದೆಲ್ಲ ಭೇಟಿಯಾಗಿ ಬಂದ್ರಿ ಅಂದರೆ, ಅವಾಗ ಅವಳು ಹೇಳ್ತಾಳೆ, ನಾನೊಂದು ಹಾಡಿಗೆ ಹೋದಾಗ ಒಬ್ಬ ತಾಯಿ ತನ್ನ ಮಗುವನ್ನು ಮಲಗಿಸ್ತಾ, ಮಲಗು ಮಲಗೆಲೆ ಕೂಸೆ ನನ್ನೊಡಲಲ್ಲಿ ಚಂದ್ರಾಮ ಮೂಡುವ ತನಕ ಅಂತ ಹಾಡ್ತಾ ಇದ್ಲು ಅಂತ. ಅವಾಗ ನನಗೆ ಹೆಂಗೆ ತಾಯಿ ಪ್ರೀತಿನೇ ಗೊತ್ತಿಲ್ಲ ಅಂತ ಆ ಮಗು ಕಣ್ಣಲ್ಲಿ ನೀರು ತಂದ್ಕೊಳ್ಳುತ್ತೆ. ಅವಾಗ ಇವ್ರಿಗೆ ಅನಿಸುತ್ತೆ, ಈ ಥರ ಎಷ್ಟು ಮಕ್ಕಳು ಅನಾಥ ಮಕ್ಕಳಿಗೆ ಇಂಥದ್ದೊಂದು ಇದೆ ಅಂಥೇಳಿ ತಂದೆ ತಾಯಿ ಬೇಕು ಅನ್ಸೋದು. ಸೊ ಇಷ್ಟು ಈ ಬರೆಯದ ಕತೆಗಳ ಬಗ್ಗೆ ಹೇಳಿ ಉಪ್ಪಾಗೆ ಬಗ್ಗೆ ಒಂದೆರಡೇ ಎರಡು ಮಾತುಗಳನ್ನ ನಾನು ಹೇಳಲೇಬೇಕು. ಏಕೆಂದರೆ ಇವತ್ತು ನಾವು ಒಂದು ವಾರದಿಂದ ಮಳೆ ಬೀಳ್ತಾ ಇರೋದನ್ನು ನೋಡ್ತಾ ಇದ್ವಿ, ಇವತ್ತು ಕೂಡ ಎಲ್ಲಿ ಬರುತ್ತೆ ಅಂತ ಭಯ ಇತ್ತು. ಆದರೆ ಬೆಂಗಳೂರಲ್ಲಿರೋ ಕೆರೆಗಳು ತುಂಬಿ ತುಳುಕ್ಬೇಕಾಗಿತ್ತು. ಆದರೆ ಏನಾಗಿದೆ, ಇವತ್ತು ಬೆಂಗಳೂರೇ ಕೆರೆ ಥರ ಆಗಿದೆ. ಯಾಕೆ ಅಂದರೆ ಕೆರೆಗಳನ್ನು ನುಂಗಿ ನೀರು ಕುಡಿದು ಅಪಾರ್ಟ್ಮೆಂಟ್ಗಳು, ಲೇಔಟ್ಗಳನ್ನು ನಾವು ಮಾಡಿದ್ದೇವೆ. ಸೊ ಇದು ಈ ಹವಾಮಾನ ವೈಪರೀತ್ಯವನ್ನು ಇಡೀ ಜಗತ್ತೇ ನಾವಿವತ್ತು ಅದರ ದುಷ್ಪರಿಣಾಮವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಸೊ ಅದನ್ನು ಸ್ಪಷ್ಟವಾಗಿ ಕಾದಂಬರಿ ನಮಗೆ ಕಟ್ಕೊಡ್ತಾ ಹೋಗುತ್ತೆ. Uppage Haralu ತುಂಬ ಮಹತ್ವದ ಕಾದಂಬರಿ ಅಂತ ಹೇಳಿ ನನಗೆ ಇದು ಅನಿಸುತ್ತೆ. ಏಕೆಂದರೆ ಉಪ್ಪಾಗೆ ಅನ್ನೋದು ಸಸ್ಯಶಾಸ್ತ್ರಜ್ಞರಿಗೆ ಗೊತ್ತು ಮತ್ತು ಹವ್ಯಕರಿಗೆ ಗೊತ್ತು. ಉತ್ತರ ಕನ್ನಡ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ವಾಸಿಸುವಂತಹ ಆ ಕಾಡಿಗೆ ಹತ್ತಿರ ಇರೋರಿಗೆ ಗೊತ್ತು. ಆ ತುಪ್ಪ ಎಲ್ಲರೂ ಟೇಸ್ಟ್ ಮಾಡಿದ್ರಾ? ಉಪ್ಪಾಗೆ ತುಪ್ಪ ಇದು ಇಲ್ಲಿಂದ ಎಷ್ಟು ಮಟ್ಟಕ್ಕೆ ಕಾಣುತ್ತೋ ಆಮೇಲೆ ನಿಮ್ಮ ಹತ್ರ ತೋರಿಸ್ತಾರೆ. ಬಂಗಾರದ ಬಣ್ಣದ ಕಲರ್ ಇರುತ್ತೆ. ಇದಕ್ಕೆ ತುಂಬ ಇದು ಉಪ್ಪಾಗೆ ಮರದ ಬೀಜದಿಂದ ತಯಾರಿಸುವಂತಹ ಅದು ಪ್ರಾಸೆಸ್ಸು ಕೂಡ ತುಂಬ ಕಷ್ಟಕರವಾದದ್ದು. ಸೊ ಈ ತುಪ್ಪದ ವಿಶೇಷತೆ ಏನಂತ ಹೇಳಿದರೆ, ಇದರಲ್ಲಿ ಫ್ಯಾಟ್ ಇರಲ್ಲ, ಕೊಬ್ಬನ್ನು ಕರಗಿಸುವ ಶಕ್ತಿ ಇರುತ್ತೆ.
ಇದೆ. ಯಾಕೆಂದರೆ ಹೈಡ್ರಾಕ್ಸಿ ಸಿಟ್ರಿಕ್ ಆ್ಯಸಿಡ್ ಅನ್ನುವಂತಹ ಆಮ್ಲ ಇದರಲ್ಲಿದೆ. ಸೊ ಅದು ನಮಗೆ ನಾವು ಸೇವನೆ ಮಾಡಿದಾಗ ಮಾಮೂಲಾಗಿ ಹಸುವಿನ ತುಪ್ಪ ಅಥವಾ ಎಮ್ಮೆ ತುಪ್ಪ, ಬೇರೆ ತುಪ್ಪ ಸೇವನೆ ಮಾಡಿದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಲ್ಲ, ಟ್ರೈಗ್ಲಿಸರೈಡ್ಸ್ ಕೊಲೆಸ್ಟ್ರಾಲು, ಇದರಲ್ಲಿ ಅದು ಆಗಲ್ಲ. ಸೊ ಉಪ್ಪಾಗೆ ಅನ್ನೋದು ಈ ಕಾದಂಬರಿ ಬರೆಯುವಾಗ ಕೂಡ ನಂಗೆ ಭಾರತಿ ಸದಾ ಫೋನ್ ಮಾಡ್ತಾಯಿದ್ರು. ಎರಡು ವರ್ಷಗಳ ದೀರ್ಘ ಅವಧಿಯನ್ನು ಅವಧಿಯನ್ನು ತಗೊಂಡಿದ್ದಾರೆ ಅವರು. ಸೊ ಇದು ಉಪ್ಪಾಗೆ ಅನ್ನೋ ಶಬ್ದನೇ ಒಂದು ಪ್ರದೇಶನಿಷ್ಠ ಮರದ ಮಾದರಿ. ಮತ್ತು ಅಲ್ಲಿಯ ಜನರ ಅಂದರೆ ಮಹಿಳೆಯರ ಬದುಕಿಗೂ ಉಪ್ಪಾಗೆ ಮರಕ್ಕೂ ಇರುವ ಸಂಬಂಧ ಒಂದು ಪರಂಪರೆಗೆ ಸಂಬಂಧಿಸಿದಾಗಿದೆ. ಪರಂಪರೆ ಅಂದರೆ ಒಂದು ಸರಳವಾದ ಆಚರಣೆ ಅಲ್ಲ, ಯಾಕೆಂದರೆ ಕಾಡು ನಿಗೂಢ, ಮನುಷ್ಯನು ನಿಗೂಢ, ಒಂದು ರೀತಿಯಲ್ಲಿ ಸಂಘರ್ಷಾತ್ಮಕವಾದ ಸಂಕೀರ್ಣತೆಯನ್ನು ಈ ಕಾದಂಬರಿ ಕಟ್ಕೊಡ್ತಾ ಹೋಗುತ್ತೆ. ಮತ್ತು ಇಲ್ಲಿ ಅಭಿರುಚಿ ವಿಶೇಷಗಳನ್ನು ಕೂಡ ನಾವು ನೋಡ್ತೀವಿ. ಮನುಷ್ಯರ ನಡುವಿನ ಸಂಘರ್ಷ ಮತ್ತು ಮಹಿಳಾ ಸಂವ ಸಂವೇದನೆ ಇದೆ. ಸೊ ಇದೆಲ್ಲವನ್ನು ಧಾರಣ ಮಾಡಿಕೊಂಡಂತೆ ಈ ಕಾದಂಬರಿ ಮತ್ತು ಹವ್ಯಕ ಭಾಷೆಯಲ್ಲಿದೆ. ನಮಗಿದು ಹೊಸತು, ನಾವು ರಾಯಚೂರು ಬಳ್ಳಾರಿಯವ್ರಿಗೆ ಇದು ಕಾಡು ಅಂದ್ರೇ ನಮಗೆ ಆಪ್ಯಾಯಮಾನ, ಮಳೆ ಅಂದರೂ ಕೂಡ. ಸೊ ಈ ಹವ್ಯಕ ಭಾಷೆ ಹವ್ಯಕ ಭಾಷೆಯಲ್ಲಿ ಇದನ್ನು ಕಟ್ಕೊಟ್ಟಿದ್ದಾರೆ. ಅಲ್ಲಿ ಬರುವಂತಹ ನುಡಿಗಟ್ಟುಗಳು, ಹಾಡುಗಳು ಮತ್ತು ಒಳಗತೆಗಳನ್ನ ಕೂಡ ಇದರಲ್ಲಿ ತಗೊಂಡು ಬಂದಿದ್ದಾರೆ. ಇದೊಂದು ರೀತಿಯಲ್ಲಿ ಬಹುತ್ವ ಭಾರತದ ಗ್ರಾಮೀಣ ಬದುಕಿನ ಕಥನ ಅಂತ ಹೇಳಿ ನಂಗೆ ಅನಿಸುತ್ತೆ. ನಂಗೆ ಇದನ್ನ ಓದ್ತಾ ಇರುವಾಗ ಕಾರಂತರ ಮತ್ತು ಇವರು ಎಂ ಕೆ ಇಂದಿರಾ ಕಾದಂಬರಿಗಳು, ಕುವೆಂಪು ಅವರ ಕಾದಂಬರಿಗಳು ನೆನಪಿಗೆ ಬಂದವು. ಸೊ ಒಂದು ರೀತಿಯಲ್ಲಿ ಪರಿಸರ ಪ್ರಜ್ಞೆ, ಮಹಿಳಾ ಪ್ರಜ್ಞೆ ಮತ್ತು ಪುರುಷ ಪ್ರಧಾನ ವ್ಯವಸ್ಥೆಯ ಈ ಕ್ರೌರ್ಯದ ಒಂದು ಪರಮಾವಧಿ ಮತ್ತು ಬಹುತ್ವದ ಮೇಲಾಗುತ್ತಿರುವ ದಾಳಿ, ಈ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಈ ಕಾದಂಬರಿ ಕಟ್ಟಿಕೊಡ್ತಾ ಹೋಗುತ್ತೆ. ಆಮೇಲೆ ಉಪ್ಪಾಗೆ ಆಗಲೇ ಹೇಳಿದೆ ನಾನು, ಅದು ಮರ ಏನು ಅಂತ ಹೇಳಿದ್ರೆ ವೈಜ್ಞಾನಿಕ ಹೆಸರು ಗಾರ್ಸಿನಿಯಾ ಗಮ್ಮಿಘಟ್ಟ ಅಂತ ಹೇಳ್ತೀವಿ. ಅದು ಗಾರ್ಸಿನಿಯಾ ಕುಟುಂಬಕ್ಕೆ ಸೇರಿದ್ದು. ಅದರಲ್ಲಿ ಕಾಚಂಪುಳಿ, ಕಾಚುಪುಳಿ ಮತ್ತು ಮಂತು ಹುಳಿ ಅಂತೇಳಿ ತುಂಬ ವಿವಿಧ ಹೆಸರುಗಳಿದೆ. ಮತ್ತೊಂದಂದರೆ ಅದರಲ್ಲಿ ಎರಡು ಮರ ಇರುತ್ತೆ, ಹೆಣ್ಣು ಗಂಡು ಮರಗಳು. ಹೆಣ್ಣು ಮರ ಮಾತ್ರ ಹಣ್ಣು ಬಿಡುತ್ತೆ, ಹೆಣ್ಣು ಮರದ ಹಣ್ಣಿನ ಬೀಜದಿಂದಲೇ ತುಪ್ಪವನ್ನು ತಯಾರಿಸೋದು. ಮತ್ತು ಅಡುಗೆಯಲ್ಲಿ, ಅದರಲ್ಲೂ ಮಾಂಸಾಹಾರದ ಅಡುಗೆಯಲ್ಲಿ ಆ ಸಿಪ್ಪೆಗೆ ತುಂಬ ಬೇಡಿಕೆ ಇದೆ, ಆ ಹಣ್ಣಿನ ಉಪ್ಪಾಗೆ ಸಿಪ್ಪೆಗೆ ತುಂಬ ಬೇಡಿಕೆ ಇರುವಂಥದ್ದು. ಸೊ ಇದು ಇವತ್ತು ಕೂಡ ಭಾಳಷ್ಟು ಬೇಡಿಕೆ ಇರುವಂಥ, ಅದ್ರ ವಿರಳ ಆಗ್ತಾ ಇದೆ. ನಾವು ಅದನ್ನು ಉಪ್ಪರಿಗೆಯಲ್ಲಿ ಇಡಬೇಕಾಗಿತ್ತು ಉಪ್ಪಾಗೆ ಮರವನ್ನು, ಆದರೆ ನಮ್ಮ ನಿರ್ಲಕ್ಷ್ಯ ಮತ್ತು ನಾವು ಪರಿಸರದ ಮೇಲೆ ಮಾಡ್ತಾ ಇರುವ ದಾಳಿಯಿಂದ ಮನುಷ್ಯ ಇವತ್ತು ವಿರಳವಾಗಿ ಹೋಗ್ತಾ ಇದೆ ಉಪ್ಪಾಗೆ ಮರಗಳು. ಸೊ ಅವುಗಳನ್ನ ಸಂರಕ್ಷಿಸಬೇಕಾದ, ಬೆಳೆಸಬೇಕಾದ, ಕಾಡನ್ನು ಬೆಳೆಸಬೇಕಾದ ಹೊಣೆ ನಮ್ಮೆಲ್ರಿಗೂ ಇದೆ ಅಂತ ಭಾವಿಸ್ತಾ, ಸೊ ನನಗೆ ಇವತ್ತಿಲ್ಲಿ ಕರೆದು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಬಹುರೂಪಿಗೆ ಮತ್ತು ಎಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.